Challakere ನಗರದ ವಾಸವಿ ಕಾಲೋನಿಯ ಶ್ರೀ ಶಾರದಾಶ್ರಮದ ವತಿಯಿಂದ ಶ್ರೀ ಸ್ವಾಮಿ ವಿವೇಕಾನಂದ ಪ್ರೌಢಶಾಲೆಯ ಹತ್ತು ಬಡ ವಿದ್ಯಾರ್ಥಿಗಳಿಗೆ ತಲಾ ಮೂರು ಸಾವಿರ ರೂಪಾಯಿಯಂತೆ ವಿದ್ಯಾರ್ಥಿ ವೇತನವನ್ನು ಹೊಸಪೇಟೆಯ ಶ್ರೀರಾಮಕೃಷ್ಣ ಗೀತಾಶ್ರಮದ ಅಧ್ಯಕ್ಷರಾದ ಪೂಜ್ಯ ಸ್ವಾಮಿ ಸುಮೇಧಾನಂದಜಿ ಮಹಾರಾಜ್ ಅವರು ವಿತರಿಸಿದ್ದಾರೆ. ಈ ಸಂದರ್ಭದಲ್ಲಿ ಶ್ರೀ ಶಾರದಾಶ್ರಮದ ಅಧ್ಯಕ್ಷರಾದ ಪೂಜ್ಯ ಮಾತಾಜಿ ತ್ಯಾಗಮಯಿ, ಶಿಕ್ಷಕರಾದ ನಾಗೇಶ್, ಸದ್ಭಕ್ತರಾದ ಶ್ರೀಮತಿ ಯಶೋಧ ಪ್ರಕಾಶ್, ಲಕ್ಷ್ಮಿ, ಯತೀಶ್ ಎಂ ಸಿದ್ದಾಪುರ, ಮಾಣಿಕ್ಯ ಸತ್ಯನಾರಾಯಣ, ಗೀತಾ ನಾಗರಾಜ್, ಗೀತಾ ವೆಂಕಟೇಶ್ ರೆಡ್ಡಿ, ವನಜಾಕ್ಷಿ ಮೋಹನ್, ಭಾರತಿ, ಸಂತೋಷ್, ವೀಣಾ, ವಿದ್ಯಾರ್ಥಿಗಳಾದ ನಿತಿನ್, ಭರತ್, ಕಿರಣ್, ಶ್ರೇಯಾ, ಮಾನಸ, ಅಮೃತ, ದಿವಾಕರ್, ಪ್ರೀತಂ, ನಿಖಿತಾ, ಹರೀಶ್ ಸೇರಿದಂತೆ ಸದ್ಭಕ್ತರು ಉಪಸ್ಥಿತರಿದ್ದರು.
ಮಾಧವ ಮಧುಸೂದನ ಬಾರೋ. ಕನಕಾತಂದುಲಿ ಘುಲು ಘುಲು ರೇಣುತಲೆ, ಕನಕಾತಂದುಲಿ ಘುಲು ಘುಲು ರೇಣುತಲೆ, ಛಣ ಛಣ ವೇಣು ನೀನಾದದಲ್ಲಿ, ಚಿಣಿಗೋಲ ಚೆಂಡು ಬುಗುರಿಯ ನಾಡುತ್ತ, ಚಿಣಿಗೋಲು ಚೆಂಡು ಚಿಣಿಗೋಲ ಚೆಂಡು ಬುಗುರಿಯ ನಾಡುತ್ತ, ಸಣ್ಣದೊಡಗೊಡಿ ನೀ ಬಾರೋ. ಯಾದವ ದೀಪ ಯದುಕುಲ ನಂದನ ಮಾಧವ ಮಧುಸೂದನ ಬಾರೋ. ಕೈಯಲ್ಲಿ ಹೊಳೆಯುತ್ತ ಶಂಖ ಚಕ್ರವು, ಕೈಯಲ್ಲಿ ಹೊಳೆಯುತ್ತ ಬಿಂಕದ ಗೋಮಟ ನೀ ಬಾರೋ. ಅಕಳಂಕ ಚರಿತನೆ ಆದಿನಾರಾಯಣ, ಅಕಳಂಕ ಚರಿತನೆ ಆದಿನಾರಾಯಣ, ಬೇಕೆಂಬ ಭಕ್ತರೇ ದೊರೆ ಬಾರೋ. ಯಾದವ ದೀಪ ಯದುಕುಲ ನಂದನ ಮಾಧವ ಮಧುಸೂದನ ಬಾರೋ. ಖಗವಾಹನನೆ ಬಗೆ ಬಗೆ ರೂಪನೆ, ಖಗವಾಹನನೆ ಬಗೆ ಬಗೆ ರೂಪನೆ, ನಗೆ ಮೊಗದರಸನೆ ನೀ ಬಾರೋ. ಜಗದೊಳು ನಿನ್ನಯ ಮಹಿಮೆಯ ಹೊಗಳುವೆ, ಜಗದೊಳು ನಿನ್ನಯ ಮಹಿಮೆಯ ಹೊಗಳುವೆ, ಪುರಂದರ ವಿಠಲ ನೀ ಬಾರೋ. ಯಾದವ ದೇವ ಯದುಕುಲ ನಂದನ ಮಾಧವ ಮಧುಸೂದನ ಬಾರೋ. ಯಾದವ ದೇವ ಯಾದವ ದೇವ.